ಇನ್ನೊಬ್ರು ಇದ್ರು, ಝೂ ಅಧ್ಯಕ್ಷರಾಗಿದ್ರು ಮಹಾದೇವಸ್ವಾಮಿ. ಮಹಾದೇವಸ್ವಾಮಿದು ಬಹಳಷ್ಟು ಮಾಡಿದ್ದಾರೆ. ನಂದೀಶ್ ಅಂಚೆ, ಮಹಾದೇವಸ್ವಾಮಿ ಮತ್ತು DB Natesh, ಇದು ಒಂದು ಕ್ಯಾಬಿನೆಟ್ ಇದ್ದಂಗೆ. ಇದು ವಿಜಯೇಂದ್ರನ್ ಕ್ಯಾಬಿನೆಟ್, ಕಿಚನ್ ಕ್ಯಾಬಿನೆಟ್, ವಿಜಯೇಂದ್ರ ಅವರ ಕಿಚನ್ ಕ್ಯಾಬಿನೆಟ್ ಇದು. 2021-22ರಲ್ಲಿ ಮೂಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರೋದು ಇವರೇ.
ಅಲ್ಲಿಂದನೇ ಶುರುವಾಗಿ.
ಅಲ್ಲಿಂದ ಶುರುವಾಗಿದ್ದು. ಸಿದ್ದರಾಮಯ್ಯ ಪತ್ನಿಗೆ ಸೈಟ್ ಕೊಡ್ಸಿರೋದು ಇವರೇ. ಬಹಳ ವ್ಯವಸ್ಥಿತವಾಗಿ ಪ್ಲಾನ್ ಫುಲ್ ಆಗಿ ಕೊಡ್ಸ್ಬಿಟ್ಟವ್ರೆ. ನಾಳೆ ಸೇನ ಸಿಗಾಕೊಂಡ್ರೆ ಇದಿರ್ಲಿ ಅಂತ ಬಚಾವಾಗಕ್ಕೆ. ಆದ್ರೆ ಅದು ಅವ್ರ ಜಮೀನಿತ್ತು, ಬದಲಿ ನಿವೇಶನ ಕೊಟ್ಟಿದ್ದಾರೆ. ಜಮೀನು ಇಲ್ಲದೆ ಕೊಟ್ಟಿದ್ರೆ ಅಥವಾ ಇನ್ನೊಂದು ಏನಾದ್ರು ಇದ್ರೆ ಅದು ಅಕ್ರಮ ಅಂತ ನಾವು ಹೇಳ್ಬೋದು. ಅದಕ್ಕಿಂತ ಬಹಳಷ್ಟು ಅಕ್ರಮಗಳಾಗಿರೋ ಇದಾವಲ್ಲ, ಅದ್ರ ಬಗ್ಗೆ ಕುಮಾರಸ್ವಾಮಿನೂ ಮಾತಾಡ್ತಿಲ್ಲ, ಯಾರು ಮಾತಾಡ್ಸ್ತಾ ಇಲ್ಲ. ಏನು ನೀವು RTI ಕಾರ್ಯಕರ್ತರು ನೀವೆಲ್ಲ ಏನ್ ಮಾಡ್ತಿದ್ರಿ? ಈಗ ನಾನು ಅದನ್ನೇ ಹೇಳಿದ್ನಲ್ಲ, 3 ಲಕ್ಷಕ್ಕೆ ಸೈಟ್ ಕೊಟ್ಟಿದ್ದಾರೆ ಬದಲಿ ನಿವೇಶನ ಅಂತ. ಆ ಮನುಷ್ಯನಿಗೂ ಅದಕ್ಕೂ ಸಂಬಂಧವೇ ಇಲ್ಲ. ಅವನ ಜಮೀನೇ ಅಕ್ವೈರ್ ಮಾಡ್ಕೊಂಡಿರಲ್ಲ ಮೂಡ, ಅಂಥವನಿಗೆ ಬದಲಿ ನಿವೇಶನ ಅಂತೇಳಿ 50-80 ಸೈಟ್ ಕೊಡ್ತೀರಿ ನೀವು, ಕಮರ್ಷಿಯಲ್ಲು ದೇವೇಗೌಡ ಸರ್ಕಲ್ ಹತ್ರ. ಅದ್ರ ಬಗ್ಗೆ ಯಾರು RTI ಕಾರ್ಯಕರ್ತರು ಸೊಲ್ಲೆ ಎತ್ತಾ ಇಲ್ಲ. ದಾಖಲೆ ನಾನು ಇನ್ನೊಂದು 2-3 ಸಲ ಬಿಡುಗಡೆ ಮಾಡ್ತೀನಿ. ಅದೆಲ್ಲ ಅದು ದಾಖಲೆಗಳಿದಾವೆ ಸುಮಾರು. ಅವರು ಕೂಡ 50-50 ಅನುಪಾತದಲ್ಲಿ ಬಹಳಷ್ಟು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಾಗ ನಾನು ದಾಖಲೆ ಒಂದು 2-3 ದಿವಸದಲ್ಲಿ ಈಗ ಇದನ್ನ ಕ್ಲಬ್ ಮಾಡ್ಬಿಟ್ರೆ ಈ ವಿಷಯದ ಮಾತು ಹೋಗ್ಬಿಡುತ್ತೆ. ಸೊ ಆ ಕಾರಣಕ್ಕೆ ಅದು ಸಪ್ರೇಟ್ ನಾನು ಒಂದು ಪ್ರೆಸ್ ಮೀಟ್ ಮಾಡ್ತೀನಿ ಒಂದು 2-3 ದಿವಸದಲ್ಲಿ ದಾಖಲೆಗಳು ಇಟ್ಕೊಂಡು. ಪ್ರೆಸ್ ಮೀಟು ಮಾಡ್ತೀನಿ, ಪ್ರತಿಭಟನೆ ಕೂಡ ಮಾಡ್ತೀನಿ. ಅವ್ರನ್ನೆಲ್ಲ ಕ್ರಮ ತಗೋಬೇಕು. ಯಾಕಂದ್ರೆ ಮೂಡ ಇವತ್ತು ಸರ್ವನಾಶ ಆಗಕ್ಕೆ, ಮೂಡ ಇಷ್ಟೆಲ್ಲ ಗಬ್ಬೆದ್ದು ಹೋಗೋಕೆ, ನಾ ಹೇಳಿದ್ನಲ್ಲ ವಿಜಯೇಂದ್ರನ್ ಕ್ಯಾಬಿನೆಟ್ 3 ಜನದ ಹೆಸರು ಅವರೇ ಕಾರಣ. ಅದನ್ನೇ ನಾನು ಹೇಳ್ತಿರೋದ, ನಂದೀಶ್ ಅಂಚೆ, ಮಹಾದೇವ್ ಸ್ವಾಮಿ, ಮೂಡ ಕಮಿಷನರ್ DB Natesh, ಈ 3 ಜನ ಕಿಚನ್ ಕ್ಯಾಬಿನೆಟ್ ವಿಜಯೇಂದ್ರಂಗೆ. ಇವರಿಂದನೇ ಇಷ್ಟೆಲ್ಲ ಅಕ್ರಮಗಳು ಪ್ರಾರಂಭ ಆಗಿದ್ದು. ಅದನ್ನ ಬೇರೆಯವರು ಮುಂದುವರ್ಸ್ಕೊಂಡು ಹೋದ್ರು ಅಷ್ಟೇ. ಈಗ ಯಾರು ಬೇಸ್ ಹಾಕೊಟ್ರು ನಟರಾಜು, ಹೆಂಗೆಲ್ಲ ವ್ಯವಹಾರ ಮಾಡ್ಬೋದು, ಹೆಂಗೆಲ್ಲ ಅಕ್ರಮ ಮಾಡ್ಬೋದು ಮೂಡೋದಿಲ್ಲ ಅಂತ ತೋರ್ಸ್ಕೊಟ್ಟ. ಅದನ್ನ ದಿನೇಶ್ ಕುಮಾರ್ ಮುಂದುವರಿಸ್ತಾ ಅಣ್ಣ ಬಂದು. ಅದಕ್ಕೆ ಅವ್ರಿಬ್ರು ಈ ಕೂಡಲೇ ಅಮಾನತ್ ಮಾಡ್ಬೇಕು ಅಂತ ಅದಕ್ಕೆ ನಾನು ಹೇಳಿದ್ದು. ಖಂಡಿತ ಬಿಡುಗಡೆ ಮಾಡ್ತೀನಿ. ಅದು ಹೋರಾಟ ಈಗ ಒಂದು ಅಲ್ಲಿ ಒಂದು ಇದು ಬೇರೆ 58 ಒಂದು ಮನೆ ಬೇರೆ ಕಟ್ಟಿಸ್ತಾವ್ರೆ, ಈಗ ಅದು ಸ್ಟಾಪ್ ಆಗಿದೆ. ಪಡುವಣ ರಸ್ತೆ, ಕುವೆಂಪು ನಗರ, I think ನಮ್ಮ MLA ಇವರು ನಿರಂಜನ್ ಕುಮಾರ್ ಅಂತೇಳಿ ಗುಂಡ್ಲುಪೇಟೆ MLA ಇದ್ರಲ್ಲ, ಅವ್ರ ಮನೆ ಎದುರುಗಡೆನೇನೋ ಮೋಸ್ಟ್ಲಿ ಅನ್ಸುತ್ತೆ.
ಕುವೆಂಪು ನಗರ ಪಡುವಣ ರೋಡ್.
ಸೊ ಆ ಕಾರಣಕ್ಕೆ ಇಷ್ಟೆಲ್ಲ ಮಾಡಿ, ಮಾಡಬಾರ್ದೆಲ್ಲ ಮಾಡಿ, ನೀವು ಸಿದ್ದರಾಮಯ್ಯ ಅವ್ರನ್ನ ಹಿಡ್ಕೊಂಡು ನೀವು ರಾಜೀನಾಮೆ ಕೊಡ್ಬೇಕು, ನೀವು ರಾಜೀನಾಮೆ ಕೊಡ್ಬೇಕು ಅಂತೇಳಿ ಸಿದ್ದರಾಮಯ್ಯ ವಿರುದ್ಧ ಮುಗಿಬಿದ್ರೆ ಅದಕ್ಕೆ ಅರ್ಥ ಇದೆಯಾ? ಆಯ್ತು, ನೀವು ಅದು ತನಿಖೆ ಆಗ್ತಾ ಇದೆಯಲ್ವಾ, ಇದನ್ನೂ ಹೇಳ್ರಪ್ಪ ನೀವು. ಈಗೆಲ್ಲ ಡಾಕ್ಯುಮೆಂಟ್ ಸಮೇತ ಪತ್ರಿಕೆಗಳಲ್ಲಿ ಬರ್ತಾ ಇದೆ ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತ. ಅದ್ರ ಬಗ್ಗೆ ಯಾರು ಮಾತಾಡೋದಿಲ್ಲ. ಈಗ ನಾನು ಹೇಳಿದ್ನಲ್ಲ, 2 ಎಕರೆ ಜಾಗ, ಆ ಪಾರ್ಟಿ ಸತ್ತೋಗವನೆ, ಇಲ್ವೇ ಇಲ್ಲ, ಅವನ ಹೆಸರಲ್ಲಿ ನೀವು ಮೂಡಾದಲ್ಲಿ ಸೈಟ್ ಬದಲಿ ನಿವೇಶನ ಅಂತ ಕೊಟ್ಟಿದ್ದೀರಿ, ಅದು ಅಕ್ರಮ ಅಲ್ವಾ ಅದು? ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಯಾಕೆ?